A N M R ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು, ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C three R keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು, ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡಿಗೆ ಸಂಪರ್ಕಿಸುವುದು.
ತಾಲೂಕು ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕುರುಬರ ಸಂಘದ ಆಧ್ವರ್ಯದಲ್ಲಿ ಈ ದಿನ ಚಿಂತಾಮಣಿ ತಾಲೂಕಿನಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತಿಯನ್ನ ಇವತ್ತು ಸುಮಾರು ಹೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಕನಕದಾಸರ ಬಗ್ಗೆ ಅವರ ಬಾಲ್ಯದಿಂದ ಹಿಡಿದು ಹಲವಾರು ಅವರ ಜೀವನದ ವಿವಿಧ ಘಟ್ಟಗಳಲ್ಲಿ ಏನೇನು ನಡೀತು ಅಂತಕ್ಕಂಥದ್ದನ್ನ ಬಹಳ ವಿವರವಾಗಿ ವಿಸ್ತೃತವಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಅಶ್ ಅಶ್ ಡಾಕ್ಟರ್ ಏನು ಡಾಕ್ಟರ್ ಅಶ್ವಥ್ ವಿಚಾರಗಳನ್ನ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ಹದಿನೈದು ಹದಿನಾರನೇ ಶತಮಾನದಲ್ಲಿ ಒಬ್ಬ ಶೂದ್ರರಾಗಿರ್ತಕ್ಕಂಥವರು ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಸಮಾನತೆ ಏನಿದೆ ಇದನ್ನ ಹೋಗಲಾಡಿಸ್ತಕ್ಕಂಥ ಒಂದು ಪ್ರಯತ್ನ, ಒಂದು ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಕೀರ್ತನೆಗಳು.
ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಬಾಲ್ಯದಲ್ಲಿ ಉಡುಪಿಗೆ ಹೋದಂಥ ಸಂದರ್ಭದಲ್ಲಿ ನಮಗೆ ಆಗಿರ್ತಕ್ಕಂಥ ಅನುಭವ ಅಲ್ಲಿ ಕನಕನ ಕಿಂಡಿಯ ಬಗ್ಗೆ ನಮಗೆಲ್ರಿಗೂ ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ನಾನು ಚಿಕ್ಕಬಳ್ಳಾಪುರದಲ್ಲಿ ಮೆರವಣಿಗೆಗೆ ಚಾಲನೆ ಕೊಟ್ಟು ಅಲ್ಲಿ ರಂಗಸ್ಥಳ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥ ಕೆಲಸವನ್ನು ನಾನು ಮಾಡಿದೆ. ಅಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಅರ್ಚಕರನ್ನ ಮಾತಾಡುವಂಥ ಸಂದರ್ಭದಲ್ಲಿ ಆ ಅರ್ಚಕರು ಉಲ್ಲೇಖ ಮಾಡ್ತಾ ಕನಕದಾಸರ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಬಹಳ ಪುರಾತನ ದೇವಸ್ಥಾನ, ಬಹುಶಃ ಇವತ್ತು ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ರಂಗನಾಥ ದೇವಸ್ಥಾನ, ನಂತರ ನಮ್ಮ ತಮಿಳುನಾಡಲ್ಲಿರ್ತಕ್ಕಂಥ ಶ್ರೀರಂಗಮಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ, ಇಲ್ಲಿ ಇರ್ತಕ್ಕಂಥದ್ದು ಮತ್ತು ನಮ್ಮ ಸಂಗಮದಲ್ಲಿರ್ತಕ್ಕಂಥದ್ದು, ಈಗ ಈ ಕೆಲವೇ ದೇವಸ್ಥಾನಗಳು. ನಾನು ಅಲ್ಲಿ ವ್ಯತ್ಯಾಸವನ್ನ ಕೇಳಿದೆ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ತಿರುವನಂತಪುರಮಲ್ಲಿರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಕ್ಕಂಥ ವ್ಯತ್ಯಾಸ, ಈ ಆ ಒಂದು ವ್ಯತ್ಯಾಸ ಹೇಳಿದ ಕೇಳಿದ ನಂತರ ಅವರು ಕನಕದಾಸರು ಅವರ ಒಂದು ಒಂದ ಒಂದು ಕೀರ್ತನೆಗಳಲ್ಲಿ ಅವರು ಶ್ರೀ ರಂಗನಾಥ ಸ್ವಾಮಿಯ ವರ್ಣನೆಯನ್ನ ಮಾಡ್ತಾರಂತೆ. ನನಗೆ ಅವ್ರು ಹೇಳ್ತಾ ಇದ್ರು, ರಂಗನಾಥ ಸ್ವಾಮಿಯ ಮೈ ಮೇಲೆ ಏನೆಲ್ಲ ಕುರುಹುಗಳಿದ್ದಾವೆ ಅದ್ರ ಬಗ್ಗೆ ಎಲ್ಲ ಬಹಳ ವಿವರವಾಗಿ ಕನಕದಾಸರು ಆಗಿನ ಕಾಲದಲ್ಲೇ ಅದನ್ನ ಉಲ್ಲೇಖ ಮಾಡಿದ್ರು ಅಂತಕ್ಕಂಥದ್ದು ಹೇಳಿದಾಗ ಆಶ್ಚರ್ಯ ಆಯ್ತು ಇದ್ರ ಅಂತಕ್ಕಂಥದ್ದು ಒಂದು ವಿಚಾರ. ಈ ರೀತಿ ಇವತ್ತು ಸಮಾಜದಲ್ಲಿ ಒಂದು ಬದಲಾವಣೆ ಆಗ್ಬೇಕು, ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಗೆ ಜನರಲ್ಲಿ ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ, ಅರಿವನ್ನ ಮೂಡಿಸ್ತಕ್ಕಂಥ ಹಲವಾರು ಪ್ರಯತ್ನಗಳನ್ನ ಕನಕದಾಸರು ಮಾಡಿರ್ತಕ್ಕಂಥದ್ದು. ಈ ರೀತಿ ಶ್ರೇಷ್ಠರ ಬಗ್ಗೆ ನಾವು ಅವರ ಜನ್ಮದಿನಗಳನ್ನ ವಿವಿಧ ಸಂದರ್ಭಗಳಲ್ಲಿ ಅವರನ್ನ ನೆನೆಸ್ಕೊಳ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೇವೆ. ಅದರಲ್ಲೂ ಇವತ್ತು ಸಮಾಜಗಳ ಸಮಾಜಗಳಿಂದ ಆ ಒಂದೊಂದು ಸಮಾಜಗಳಿಂದ ಬಂದಿರತಕ್ಕಂಥವರು ಈಗ ಏನಾಗಿದೆ ಕಾರ್ಯಕ್ರಮ ಒಂದು ರೀತಿ ಕನಕ ಜಯಂತಿ ಅಂತ ಹೇಳಿದ್ರೆ ಇದು ಬರೀ ಕುರುಬರಿಗೆ ಸಂಬಂಧಪಟ್ಟಿದ್ ಬಿಡಪ್ಪ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಅಂದ್ರೆ ಇದು ಬರೀ ಗೊಲ್ಲರಿಗೆ ಸಂಬಂಧಪಟ್ಟಿದ್ದು. ಈ ರೀತಿ ಏನಾಗಿದೆ ಇವತ್ತು, ಯಾವ ಉದ್ದೇಶಕ್ಕಾಗಿ ಇವತ್ತು ಕನಕದಾಸರು ಈ ಸಮಾಜದಲ್ಲಿ ಮೇಳರ್ಮೆ ಕೀಳರ್ಮೆ ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥದ್ದು, ಎಲ್ಲರಿಗೂ ಈ ಸ ಈ ಒಂದು ಸಮಾಜದಲ್ಲಿ ಗೌರವಯುತವಾದಂತಹ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವರ ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಅನುಗುಣವಾಗಿ ಅವರನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರದು ಅಂತಕ್ಕಂಥ ದೃಷ್ಟಿಯಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥದ್ದಾದ್ರಿಂದ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಈಗ ಏನು ಇಪ್ಪತ್ತೊಂದನೇ ಶತಮಾನದಲ್ಲಿ ಈಗಾಗಲೇ ಅಶ್ವಥ್ ಅವರು ಹೇಳಿದ್ರು, ಕುಲ ಕುಲ ಅಂತ ಹೇಳಿ ಯಾವ ರೀತಿ ನಾವು ಇವತ್ತು ನಮ್ಮಲ್ಲೇ ಇವತ್ತು ಜಂಜಾಟಗಳನ್ನ ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಆದ್ರೆ ಏನು ಶಿಕ್ಷಿತರಾಗ್ತಾ ಇದ್ದೀವಿ, ಅಷ್ಟೇ ವಿದ್ಯಾಭ್ಯಾಸವನ್ನ ಪಾಂಡಿತ್ಯವನ್ನ ನಮ್ಮ ಮೈಯಲ್ಲಿ ಅಥವಾ ನಾವು ಮೈಗೂಡಿಸ್ಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಜಾತಿ ವ್ಯವಸ್ಥೆಯಿಂದ ನಾವ್ಯಾರು ಹೊರಗೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಇವತ್ತಿಂಥ ಶ್ರೇಷ್ಠರ ಒಂದು ದೂರದೃಷ್ಟಿ ಏನಿತ್ತು, ಆ ದೂರದೃಷ್ಟಿಯ ಫಲ ಇನ್ನೂ ಇವತ್ತಿಗೂ ಅದನ್ನ ನಾವ್ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಬಹಳ ನೋವಿನ ವಿಚಾರ. ಆದ್ರೆ ಇವತ್ತಿನ ಪೀಳಿಗೆ ಏನು ಒಂದು ಪಾಶ್ಚಾತ್ಯ ಒಂದು ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗ್ತಾ ಇದ್ದೀವಿ, ಅದರಿಂದ ದೂರ ಉಳಿಬೇಕಾದ್ರೆ ಎಲ್ಲೋ ಒಂದು ಕಡೆ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡ್ತಕ್ಕಂಥದ್ರ ಜೊತೆಗೆ ಏನು ಹದಿನೈದು ಹದಿನಾರನೇ ಶತಮಾನದಲ್ಲೇ ಈ ರೀತಿ ಸಮಾಜದಲ್ಲಿ ಬದಲಾವಣೆಗಳು ಆಗ್ಬೇಕು ಅಂತಕ್ಕಂಥ ಬಯಸಿರ್ತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಇವತ್ತು ಅವರ ಬಗ್ಗೆ ಏನೋ ಒಂದು ಉಪನ್ಯಾಸವನ್ನ ಉಪನ್ಯಾಸ ನೀಡಿರ್ತಕ್ಕಂಥವರನ್ನ ಕೇಳಿದಾಗ ಬಹುಶಃ ನಮ್ಮ ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಸಂಸ್ಕೃತಿಯನ್ನ, ಭಾರತೀಯ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಿಂದ ಇವತ್ತು ಇಂಥ ಒಂದು ಮಹತ್ ಕಾರ್ಯಗಳನ್ನ ನಾವು ಆ ಅವರನ್ನ ಮಹತ್ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಿಂದ ನಾನು ಕನಕದಾಸರ ಈ ಒಂದು ಜಯಂತಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಿಗೂ ಕೋರ್ತಾ, ಈ ಒಂದು ತಾಲೂಕು ಮತ್ತು ಎಲ್ಲರಿಗೂ ಸಮಸ್ತ ಎಲ್ಲರಿಗೂ ಅವರ ಈ ಒಂದು ಜನ್ಮದಿನದ ಅಂಗವಾಗಿ ಐನೂರ ಮೂವತ್ತೆಂಟನೆಯ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ರಾಜ್ಯದ ಎರಡನೇ ಬಾರಿ ಇವತ್ತು ಮುಖ್ಯಮಂತ್ರಿಯಾಗಿ ಈಗಾಗಲೇ ಎರಡೂವರೆ ವರ್ಷ ಬಹಳ ಯಶಸ್ವಿಯಾಗಿ ಪೂರೈಸ್ತಾ ಇದ್ದಾರೆ. ಅವರು ಬಹುಶಃ ನಾನು ಅವರ ಹತ್ರ ಬಹಳಷ್ಟು ಸಮೀಪದಲ್ಲಿ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಎಲ್ಲಾದರೂ ನಾವು ಕಾರ್ಯಕ್ರಮಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ಅವರು ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಬಹುಶಃ ಅವರ ಬದುಕು, ಅವರು ಬಾಲ್ಯ, ಅವರು ಬೆಳೆದಂಥ ರೀತಿ, ಅವರು ವಿದ್ಯಾವಂತರಾಗಿರ್ತಕ್ಕಂಥದ್ದು ಹಲವಾರು ಬಾರಿ ಅವರು ಶಿಕ್ಷಕರ ದಿನಾಚರಣೆ ದಿವಸನೂ ಹೇಳ್ತಾರೆ, ನಾನು ಶಾಲೆಗೆ ನೇರವಾಗಿ ಐದನೇ ತರಗತಿಗೆ ಸೇರಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅವತ್ತು ನಾನು ಶಾಲೆಗೆ ಹೋಗದೆ ಇದ್ದಿದ್ರೆ ಬಹುಶಃ ಇವತ್ತು ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಅದೇ ಅವರ ಸೋದರರು ಓದ್ಲಿಲ್ಲ ಅಂತ ಹೇಳಿ ಇವತ್ತು ಅವರು ಊರಲ್ಲಿದ್ದಾರೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ವಿದ್ಯಾಭ್ಯಾಸ ಇದ್ದಿದ್ದ ಕಾರಣದಿಂದ ಇವತ್ತು ಆ ನಮ್ಮ ರಾಜ್ಯದ ಬಹಳ ಉನ್ನತ ಸ್ಥಾನವನ್ನ ಎರಡನೇ ಬಾರಿ ಅಲಂಕಾರ ಮಾಡ್ತಕ್ಕಂಥದ್ದು ಮತ್ತು ಇಡೀ ರಾಜ್ಯದ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಇದೆ. ಇವತ್ತಿಲ್ಲಿರ್ತಕ್ಕಂಥ ಹಲವಾರು ಜನ ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ, ಅವರಲ್ಲಿ ಏನು ದೇವರು ನಿರೀಕ್ಷೆ ಮಾಡ್ಲಿಕ್ಕೆ ಅವರನ್ನ ಈ ಭೂಮಿ ಮೇಲೆ ತಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಯಾವ್ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವ್ಯಾರು ನಿರೀಕ್ಷೆ ಮಾಡಲಿಲ್ಲ ಈ ರೀತಿಯಾಗಿ ನಾವು ಅವ್ರ ಜೀವನದಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತು ನಿಮ್ಮ ಮುಂದೆ ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ ತಮ್ಮಗಳ ಮುಂದೆ ಈ ರೀತಿ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು ನನ್ನ ಬಾಲ್ಯದಲ್ಲಿ ನಾನು ಯಾವತ್ತೂ ಕನಸಲ್ಲೂ ಕನಸು ಮನಸ್ಸಲ್ಲೂ ನಾನು ಕಾಣಲಿಲ್ಲ. ಈ ಸೃಷ್ಟಿಯಲ್ಲಿ ದೇವರು ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಾರೆ. ಆ ಜವಾಬ್ದಾರಿಯನ್ನ ನಿಭಾಯಿಸ್ತಕ್ಕಂಥದ್ದು ಈ ಭೂಮಿ ಮೇಲೆ ಯಾರೂ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟು ನಾವ್ಯಾರು ನಿರೀಕ್ಷಿತ ಹುಟ್ಟಲ್ಲ, ಸಾವು ಅಷ್ಟೇ, ನಾವ್ಯಾರು ಅಪ್ಲಿಕೇಶನ್ ಹಾಕೊಂಡು ಹೋಗೋದಲ್ಲ. ಯಾವತ್ತು ನಮ್ಮ ಸಮಯ ಇಲ್ಲಿ ಮುಗೀತದೆ ಅವತ್ತು ನಾವಿಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಇರ್ತಕ್ಕಂಥ ಸಮಯದಲ್ಲಿ ನಾವು ಏನು ಇವತ್ತು ಸಮಾಜದಲ್ಲಿ ನೆನಪಿನಲ್ಲಿ ಉಳಿತಕ್ಕಂಥ ಕೆಲಸಗಳು ಏನು ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಾವು ಏನು ಬರಿಗೈಲಿ ಯಾವ ರೀತಿ ಬಂದಿದ್ದೀವಿ, ವಾಪಸ್ ಹೋಗುವಂಥದ್ದು ಬರಿಗೈಲಿ. ಯಾರು ಏನನ್ನು ಕೂಡ ಈ ಭೂಮಿಯಿಂದ ಎತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಅಂತಿಮವಾಗಿ ಭೂಮಿಯಲ್ಲಿ ನಾವು ಈ ಮಣ್ಣಲ್ಲೇ ವಿಲೀನ ಆಗ್ತಕ್ಕಂಥದ್ದು ನಾವು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಬಹಳ ಬಹಳ ಹೆಚ್ಚಾಗಿ ಇದನ್ನ ಅರ್ಥ ಮಾಡಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ, ಒಂದು ಜಾತಿಗೆ ಸೀಮಿತವಾಗಿಲ್ದಿರೆ ಪ್ರತಿಯೊಂದು ಜಾತಿ ವರ್ಗದ ಜನರಲ್ಲಿ ಅವರ ಆರ್ಥಿಕ ಪರಿಸ್ಥಿತಿಗಳನ್ನ ಅವರು ಅಲ್ಲವರಾಗಿ ಅವರು ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸುವಂತ ಕೆಲಸ ಮಾಡಿದ್ದಾರೆ. ಅವರ ಮೊದಲನೇ ಅವಧಿ ಇರ್ಬೋದು, ಈಗ ಎರಡನೇ ಅವಧಿ ಇರ್ಬೋದು. ಇವತ್ತು ಐದು ಗ್ಯಾರಂಟಿಗಳನ್ನ ಬಹಳ ಯೋಚನೆ ಮಾಡಿ ಇವತ್ತು ಜನರಿಗೆ ಆರ್ಥಿಕ ಪರಿಸ್ಥಿತಿ ಅವರ ಸ್ವಾವಲಂಬಿಗಳಾಗ್ತಕ್ಕಂಥದ್ದಕ್ಕೆ ನೆಮ್ಮದಿಯ ಬದುಕನ್ನ ಕಟ್ಕೊಳ್ಳಿಕ್ಕೆ ಇವತ್ತು ಐದು ಗ್ಯಾರಂಟಿಗಳನ್ನ ಬಹಳ ವಿಶೇಷವಾಗಿ ಯಾರೆಷ್ಟೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಸಹ ಅಂಜದೆ ಅದಕ್ಕೆ ಹಣ ಒಳಗೆ ಒದಗಿಸ್ತಕ್ಕಂಥದ್ದು ಮತ್ತು ಮತ್ತು ಅದನ್ನ ನುಡಿದಂತೆ ಅದನ್ನ ನಡೀತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇವೆಲ್ಲ ಏನಾಗಿದೆ ಪರಿಸ್ಥಿತಿ ಸಮಾಜದಲ್ಲಿ, ಏನೇ ಒಂದು ಕೆಲಸ ಆದ್ರೆ ಒಂದು ಸ್ವಲ್ಪ ದಿವಸ ಅದು ನೆನಪಿನಲ್ಲಿ ಉಳಿತದೆ, ಮತ್ತೆ ಅದನ್ನ ಮರ್ತೋಗ್ತಕ್ಕಂಥದ್ದು ಆಗತ್ತೆ. ಯಾಕಂದ್ರೆ ಇವತ್ತು ಆ ರೀತಿಯಾಗಿ ಇವತ್ತು ನಮ್ಮ ಬದುಕುಗಳು ಆ ರೀತಿ ಆಗಿದೆ. ಇವತ್ತು ಸಮಾಜದಲ್ಲಿ ಯಾವುದು ಶಾಶ್ವತವಾಗಿ ಜನರ ನೆನಪಿನಲ್ಲಿ ಉಳಿತಕ್ಕಂಥದ್ದಲ್ಲ. ಆದ್ರೆ ಇವತ್ತು ತಮಗೆ ಗೊತ್ತಿದೆ, ವಿರೋಧ ಪಕ್ಷಗಳು ನಿರಂತರವಾಗಿ ಟೀಕೆ ಮಾಡ್ತಾ ಇದ್ದಾರೆ.
ಇಲ್ಲ ಸಲ್ಲದ ಆರೋಪಗಳನ್ನ ಅವರ ಮೇಲೆ ಮಾಡಿದ್ರು. ಇದು ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಹೇಳಿದ್ರು. ಅವರು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಅಂಚಿಗೆ ತಂದರು ಅಂತಕ್ಕಂಥದ್ದು ಹೇಳಿದ್ರು. ಇವೆಲ್ಲ ಹೇಳಿದ್ರು ಸಹ ಇವತ್ತು ತಮಗೆ ಗೊತ್ತಿದೆ ಈಗ ಚಿಂತಾಮಣಿಯಲ್ಲಿ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳು. ಇಷ್ಟೆಲ್ಲ ವಿರೋಧ ಪಕ್ಷಗಳ ಹೇಳಿಕೆಗಳ ನಡುವೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಬುದ್ಧಿವಂತಿಕೆಯಿಂದ ಇಡೀ ದೇಶದಲ್ಲೇ ಬಹುಶಃ ಎರಡನೇ ಅವರು ಅತಿ ಹೆಚ್ಚಿನ ಒಂದು ಆಯವ್ಯಯನ್ನ ಮಂಡನೆ ಮಾಡಿರ್ತಕ್ಕಂಥದ್ದು. ಅಂತವರು ಇವತ್ತು ಅವರ ಅನುಭವ, ಸುದೀರ್ಘವಾದಂತ ರಾಜಕೀಯ ಅನುಭವ, ಇದನ್ನೆಲ್ಲ ಇಟ್ಕೊಂಡು ಇವತ್ತು ಅವರು ನಮಗೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಕೂಡ ಇವತ್ತು ಕ್ಷೇತ್ರಗಳ ಅಭಿವೃದ್ಧಿಗೆ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಯಾವುದೋ ವಿಚಾರಕ್ಕೆ ಹೋದಾಗ ಹೇಳಿದೆ, ಏ ಅವ್ರಿಗೆ ಬೇಡ ಮುಂದೆ ನೋಡೋಣ ಅಂದ್ರು. ಆಮೇಲೆ ಹೇಳಿದ್ರು, ನೀನು ಇಲ್ಲ, ನೀನ್ ಗೊತ್ತಿದೆ ನನ್ಗೆ ನೀನು ಎಷ್ಟು ಕೆಲಸ ಮಾಡಿಸ್ಕೊಂಡಿದ್ಯ ಅಂತ, ನೀನು ಬಹಳ ಮಾಡಿಸ್ಕೊಂಡಿದ್ಯಾ ಎಲ್ಲರೂ ಹೇಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಅವ್ರು ಏನ್ ಆಗ್ತಾ ಇದೆ ಸುತ್ತಲೂ ಅಂತಕ್ಕಂಥದ್ದನ್ನ ಗಮನಿಸ್ತಕ್ಕಂಥವ್ರು. ಅದರಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ಅಂತಕ್ಕಂಥದ್ದು ಕೂಡ ಇವತ್ತು ಬಹಳ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ಹೆಚ್ಚಿನ ಈಗಾಗಲೇ ನಾವು ಹಲವಾರು ಬಾರಿ ಹೇಳಿದ್ದೀವಿ, ನಾವು ಇವತ್ತು ಚಿಂತಾಮಣಿಯಲ್ಲಿ ಎಲ್ಲ ಬಹುತೇಕ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಸಮಾಜಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಶೈಕ್ಷಣಿಕ ಅಧ್ಯಯನ ಕೇಂದ್ರ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಸ್ಥಳಾವಕಾಶವನ್ನ ನಾವು ಹಿಂದುಳಿದ ಇಲಾಖೆ ವರ್ಗಗಳ ಇಲಾಖೆಯ ಮುಖಾಂತರ ಮತ್ತು ಇತರೆ ಯಾವ್ಯಾವ ವರ್ಗದ ಒಂದು ಇಲಾಖೆಗಳ ಮುಖಾಂತರ ಆಗತ್ತೆ ಅಂತಕ್ಕಂಥದ್ದನ್ನ ಮಾಡುವಂಥದ್ದು ಈಗ ಅಂತಿಮ ಒಂದು ಘಟ್ಟಕ್ಕೆ ಬಂದಿದೆ. ಬಹುಶಃ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಆ ಮಂಜೂರಾತಿಯನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೀವಿ ಮತ್ತು ಅಲ್ಲಿ ಏನು ಮೂಲಭೂತ ಸೌಲಭ್ಯ ಒದಗಿಸ್ಬೇಕು ಅದನ್ನು ಒದಗಿಸುವಂತ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರಿಂದ ನಾನು ಹೆಚ್ಚಾಗಿ ನಾ ಬೇರೆ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಯಾಕಂದ್ರೆ ಮಕ್ಕಳು ಸುಮಾರು ಹೊತ್ತುಯಿಂದ ಕಾಯ್ಕೊಂಡು ಕೂತಿದ್ದೀರಾ, ಬೆಳಗ್ಗೆನೆ ಬಂದಿದ್ದೀರಾ ಅಂತ ಕಾಣುತ್ತೆ. ಊಟ ಮಾಡಿದ್ರಮ್ಮ? ಈ ದಾರ್ಶನಿಕರು ಇವರೆಲ್ಲ ಸಾಧಕರ ಒಂದು ಜೀವನ ಏನಿದೆ ಅದನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಅದನ್ನ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.